ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.
ಎಲ್ಲಿರುವೆ ಮಾತೆ, ಎಲ್ಲಿರುವೆ? ಶ್ರೀರಾಮನ ಮಾತು ತಂದಿರುವೆ.
ಆಹಾ ಆಹಾ, ನನ್ನ ಭಾಗ್ಯವೇ ಭಾಗ್ಯ. ಶ್ರೀರಾಮದೂತ, ವಾನರ ಶ್ರೇಷ್ಠ ಹನುಮಂತ, ನಿನ್ನನ್ನು ಕಂಡು ನನ್ನ ಜನ್ಮ ಪಾವನವಾಯಿತು. ಸೀತಾಮಾತೆಯ ಸಂಕಟ ನಿವಾರಣೆಯಾಗುವ ಸಮಯ ಹತ್ತಿರವಾಯಿತೆಂದು ಈಗ ನನಗೆ ಹರ್ಷವಾಗುತ್ತಿದೆ.
ಆ ಸೀತೆಯನ್ನು ನೋಡಲು ಹೋಗುತ್ತಿದ್ದೇನೆ. ಕಣ್ಣು ಮುಚ್ಚಿದರು ಮತ್ತೆ ಮತ್ತೆ ಕಾಣಿಸುವ ಅವಳನ್ನು ಕಾಣಲು ಹೋಗುತ್ತಿದ್ದೇನೆ.
ಬೇಡಿ ಬೇಡಿ ಪ್ರಭು, ಇಂತಹ ಸಮಯದಲ್ಲಿ ನೀವಲ್ಲಿಗೆ ಹೋಗಿ ಅವಳನ್ನು ಭಯಪಡಿಸಬೇಡಿ.
ಮಂಡೋದರಿ, ನಾನು ಅವಳನ್ನು ಭಯಪಡಿಸಲು ಹೋಗುತ್ತಿಲ್ಲ. ನನ್ನ ಪ್ರೀತಿಯ ಮಾತುಗಳಿಂದ ಅವಳನ್ನು ಒಲಿಸಿಕೊಳ್ಳಲು ಹೋಗುತ್ತಿದ್ದೇನೆ. ಅವಳು ತನ್ನ ಹಠವನ್ನು ಬಿಟ್ಟು ವಿವೇಕಿಯಾಗಿ ನನಗೆ ಒಲಿದರೆ ಅಶೋಕವನದಲ್ಲಿ ಚಳಿ ಗಾಳಿಗಳಿಂದ ಕಷ್ಟಪಡುವುದು ತಪ್ಪಿ ಸುಖ ಸಂತೋಷಗಳಿರುವ ಈ ಅರಮನೆಯನ್ನು ಸೇರುತ್ತಾಳೆ, ದಾಸಿಯರಿಂದ ಸೇವೆ ಮಾಡಿಸಿಕೊಳ್ಳುತ್ತಾಳೆ. ಸರಿಯೇ? ಈಗ ನೀನು ನನ್ನನ್ನು ತಡೆಯದಿರು.
ಛೇ, ಎಂತಹ ನಿರ್ದಯ ವರ್ತನೆ! ಇವರು ಹೇಳುವಂತೆ ಎಂದೂ ನಡೆಯೋದಿಲ್ಲ. ಈಗ ಮಾತ್ರ ಅಲ್ಲ, ಸೀತೆ ಎಂದೆಂದೂ ಇವರನ್ನು ತಿರಸ್ಕರಿಸುತ್ತಾಳೆ. ಆದರೆ ಆದರೆ ಅವಳ ತಿರಸ್ಕಾರದಿಂದ ಕುಪಿತರಾಗಿ ಇವರು ಅವಳಿಗೇನಾದರೂ ಕೇಡು ಮಾಡಿದರೆ ಏನು ಗತಿ? ಇಲ್ಲ ಇಲ್ಲ, ಹಾಗಾಗಬಾರದು. ಅಂತಹ ಸಂದರ್ಭ ಬಂದರೆ ಅದನ್ನು ನಾನೇ ತಡೆಯಬೇಕು.
ನಿನ್ನ ಮಾತನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು ವಿಭೀಷಣ.
ವಾನರೇಂದ್ರ, ಶತಯೋಜನ ಸಾಗರವನ್ನು ದಾಟಿ ಬಂದ ನಿನ್ನ ಅಪ್ರತಿಮ ಸಾಹಸವನ್ನು ನಾನು ಪ್ರಶಂಸೆ ಮಾಡುತ್ತೇನೆ. ಶ್ರೀರಾಮನ ಸಂದೇಶವನ್ನು ಸೀತಾಮಾತೆಗೆ ತಲುಪಿಸುವ ನಿನ್ನ ಕಾರ್ಯ ಯಶಸ್ವಿಯಾಗಲಿ ಎಂದು ನಾನು ಬಯಸುತ್ತೇನೆ.
ಅಬ್ಬಾ, ಸೀತಾದೇವಿಯನ್ನು ಕಾಣದೆ ನನ್ನ ಪ್ರಯತ್ನವೆಲ್ಲ ಎಲ್ಲಿ ನಿರರ್ಥಕವಾಗುವುದೋ ಎಂದು ನಾನು ಹತಾಶನಾಗಿದ್ದೆ. ನಿನ್ನ ಮಾತುಗಳನ್ನು ಕೇಳಿ ನನ್ನಲ್ಲಿ ಹೊಸ ಉತ್ಸಾಹ, ಭರವಸೆಗಳು ಮೂಡಿಬಂದಿವೆ. ದುಷ್ಟ ರಾವಣನಿರುವ ಈ ಲಂಕೆಯಲ್ಲಿ ನಿನ್ನಂತಹ ಸಜ್ಜನ, ಧರ್ಮಾತ್ಮ, ಶ್ರೀರಾಮ ಭಕ್ತನಿರುವುದು ಅತ್ಯಂತ ಆನಂದದಾಯಕವಾದ ವಿಷಯ. ಹ್ಮ್, ನಿನ್ನಂಥವನು ಹೇಗೆ ತಾನೇ ಇಲ್ಲಿರುವೆಯೋ?
ನಿಜ ಪವನಕುಮಾರ, ನಾನು ಇಲ್ಲಿ ಇರುವುದು ಹಲ್ಲುಗಳ ನಡುವೆ ಇರುವ ನಾಲಿಗೆಯಂತೆ, ಏನೂ ಮಾಡಲು ಆಗದ ನಿಸ್ಸಹಾಯಕ. ಒಂದು ರೀತಿಯಲ್ಲಿ ನಾನು ಅನಾಥನೆಂದೇ ಹೇಳಬಹುದು.
ನನಗೆ ಅರ್ಥವಾಗುತ್ತದೆ ವಿಭೀಷಣ, ನೀನು ಮುಳ್ಳುಗಳ ನಡುವೆ ಇರುವ ಹೂವು.
ಆಂಜನೇಯ, ಶ್ರೀರಾಮ ಈ ಅನಾಥನ ಮೇಲೆ ಕೃಪೆ ತೋರಿಸುತ್ತಾನೆಯೇ? ರಾಕ್ಷಸ ಕುಲದವನೆಂದು ತಿರಸ್ಕರಿಸುತ್ತಾನೆಯೇ?
ಆ ಪುಣ್ಯಮೂರ್ತಿಯ ಸ್ನೇಹ ನನಗೆ ದೊರಕಲು ಸಾಧ್ಯವೇ?
ವಿಭೀಷಣ, ನನ್ನ ಸ್ವಾಮಿಯಾದ ಶ್ರೀರಾಮ ಅತ್ಯಂತ ಉದಾರಿ, ಕೃಪಾಸಾಗರ. ತಾರತಮ್ಯವಿಲ್ಲದೆ ತನ್ನ ಭಕ್ತರನ್ನು ಪ್ರೇಮದಿಂದ ಕಾಣುತ್ತಾನೆ. ವಾನರ ಕುಲದವನಾದ ನನ್ನ ಮೇಲೆ ತಮ್ಮ ಅಪಾರವಾದ ಅನುಗ್ರಹವನ್ನು ತೋರಿಸಲಿಲ್ಲವೇ?
ವಾನರ ಶ್ರೇಷ್ಠ, ನಿನ್ನ ಮಾತುಗಳಿಂದ ಶ್ರೀರಾಮನ ಕರುಣಾಗುಣ, ನಿನ್ನ ಅಪಾರ ಭಕ್ತಿ ಎರಡೂ ವ್ಯಕ್ತವಾಗುತ್ತಿವೆ. ಸೀತಾನ್ವೇಷಣೆ ಈ ನಿನ್ನ ಪುಣ್ಯ ಕಾರ್ಯ ಸಫಲವಾಗಿ ಶ್ರೀರಾಮನ ಕೃಪಾಕಟಾಕ್ಷ ಹೆಚ್ಚಾಗಲಿ.
ಆದರೆ ಅದು ಈಡೇರುವುದೇ? ಬೆಳಗಾಗುವ ಮೊದಲು ಸೀತಾದೇವಿಯನ್ನು ಕಂಡು ಶ್ರೀರಾಮನ ಸಂದೇಶವನ್ನು ತಿಳಿಸಿ ನಂತರ ಶೀಘ್ರವಾಗಿ ಸಮುದ್ರ ತೀರದಲ್ಲಿ ನನಗಾಗಿ ಕಾಯುತ್ತಿರುವ ಜಾಂಬವಂತ ಅಂಗದನನ್ನು ಕಾಣಬೇಕು. ಅಲ್ಲಿಂದ ಬೇಗನೆ ಶ್ರೀರಾಮ ಸುಗ್ರೀವನ ಬಳಿಗೆ ಹೋಗಬೇಕು.
ಹನುಮಂತ, ನಿನ್ನ ಆರಾಧ್ಯ ದೈವ ಶ್ರೀರಾಮನ ಕೃಪೆಯಿಂದ ಎಲ್ಲವೂ ಈಡೇರುತ್ತದೆ. ಸೀತಾಮಾತೆ ಸುರಕ್ಷಿತವಾಗಿದ್ದಾಳೆ.
ಹಾ, ಹೌದೇ? ಸೀತಾದೇವಿ ಎಲ್ಲಿರುವರೆಂದು ನಿನಗೆ ಗೊತ್ತೇ?
ಹೌದು ಮಾರುತಿ, ಸೀತಾಮಾತೆಯು ಶ್ರೀರಾಮನ ವಿಯೋಗದ ದುಃಖದಲ್ಲಿ ಕೃಶಲಾಗಿ ಸಂಕಟದಲ್ಲಿ ಮುಳುಗಿದ್ದಾಳೆ.
ಎಲ್ಲಿ ಎಲ್ಲಿದ್ದಾರೆ ಸೀತಾಮಾತೆ? ಎಲ್ಲಿದ್ದಾರೆ ರಾಮಪತ್ನಿ? ಎಲ್ಲಿದ್ದಾರೆ? ಬೇಗ ಹೇಳು ವಿಭೀಷಣ.
ಈಗ ಅವಳು ಅಶೋಕವನದಲ್ಲಿದ್ದಾಳೆ. ಅಲ್ಲಿಗೆ ಹೋಗುವ ಮಾರ್ಗವನ್ನು ನಾನು ನಿನಗೆ ತಿಳಿಸಿಕೊಡುತ್ತೇನೆ.
ಜೈ ಶ್ರೀರಾಮ್.
ಈ ರಾಕ್ಷಸಿಯರ ಕಾವಲಿನಲ್ಲಿ ದುಃಖ ಮೂರ್ತಿಯಂತೆ ಕುಳಿತಿರುವ ಆಕೆಯೇ ರಾಮಸತಿ ಸೀತಾದೇವಿಯಾಗಿರಬೇಕು. ಇನ್ನಷ್ಟು ಹತ್ತಿರದಿಂದ ಗಮನಿಸಿ ಅದನ್ನು ಖಚಿತಪಡಿಸಿಕೊಳ್ಳುತ್ತೇನೆ. ಹ್ಮ್ ನಿರಾಭರಣೆಯಾದರೂ ಮಹಾರಾಣಿಯ ಲಕ್ಷಣಗಳು ಮಂಕಾದ ಅವರ ಮುಖದಲ್ಲಿ ಕಾಣುತ್ತಿವೆ. ಇವರೇ ಶ್ರೀರಾಮನ ಮಡದಿ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಋಷ್ಯಮೂಕ ಪರ್ವತದಲ್ಲಿ ಕಂಡ ಯಾವ ಒಡವೆಗಳು ಈಗ ಇವರ ಅಂಗಾಂಗಗಳನ್ನು ಅಲಂಕರಿಸಿಲ್ಲ. ಈಗ ಇವರ ಮೈ ಮೇಲೆ ಶ್ರೀರಾಮ ಹೇಳಿದ ಆಭರಣಗಳು ಮಾತ್ರ ಇವೆ. ಇವರೇ ಸೀತಾದೇವಿ ಎನ್ನುವುದರಲ್ಲಿ ಸಂಶಯವಿಲ್ಲ. ಪತಿವ್ರತೆಯಾದ ಸತಿಗೆ ಪತಿಯೇ ಪರಮಶ್ರೇಷ್ಠವಾದ ಆಭರಣ. ಸೀತಾದೇವಿಗೆ ಪುರುಷೋತ್ತಮನಾದ ಶ್ರೀರಾಮನಿಗಿಂತ ಮಿಗಿಲಾದ ಆಭರಣ ಯಾವುದಿರುವುದಕ್ಕೆ ಸಾಧ್ಯ? ಪತಿ ವಿಯೋಗದಿಂದ ಸರ್ವ ಅಲಂಕಾರಗಳನ್ನು, ಸರ್ವ ಸುಖಗಳನ್ನು ತ್ಯಜಿಸಿ ಹೀಗಿರುವುದು ಪತಿವ್ರತ ಶಿರೋಮಣಿಯಾದ ಸೀತಾದೇವಿಗೆ ಅನುರೂಪವಾದದ್ದು. ರಾಮಪ್ರಭು, ಕಡೆಗೂ ನಿಮ್ಮ ಕೃಪೆಯಿಂದ ನಿಮ್ಮ ಪತ್ನಿ ಸಾಧ್ವಿ ಸೀತಾದೇವಿಯನ್ನು ಕಂಡಂತಾಯಿತು.
ಪೌಲಸ್ಯ ಕುಲ ಸಂಜಾತ ಬ್ರಹ್ಮವರ ಸಂಪನ್ನ ರಾವಣೇಶ್ವರ ಪ್ರಭು ಆಗಮಿಸುತ್ತಿದ್ದಾರೆ. ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಈ ರಾಕ್ಷಸ ರಾಜ ಅಂತಃಪುರದಲ್ಲಿ ನಿದ್ರಿಸುತ್ತಿದ್ದನಲ್ಲ, ನಿಶಾಚರನಂತೆ ಈ ಹೊತ್ತಿನಲ್ಲಿ ಇಲ್ಲಿಗೇಕೆ ಬಂದ? ಇವನ ಉದ್ದೇಶವೇನಿರಬಹುದು? ಹ್ಮ್
ಎಲೈ ದಿವ್ಯ ಸುಂದರಿ ಸೀತೆ, ನಿನ್ನಷ್ಟು ಪ್ರಿಯಳಾದವಳು ನನ್ನ ಪಾಲಿಗೆ ಬೇರೆ ಯಾರೂ ಇಲ್ಲ. ಕನಸು ಮನಸ್ಸಿನಲ್ಲೂ ತುಂಬಿಕೊಂಡಿರುವ ನಿನ್ನ ಮೇಲೆ ಮೋಹ ಅಧಿಕಗೊಂಡು ನಾನಿಲ್ಲಿಗೆ ಬಂದಿರುವೆ. ನನ್ನ ಮೇಲೆ ಕೃಪೆ ತೋರು ಸುಂದರಿ. ನನ್ನ ಮೇಲೆ ಭಯವಿದ್ದರೆ ಅದನ್ನು ದೂರ ಮಾಡು. ಹೀಗೆ ವೃಥಾ ಒಂಟಿಯಾಗಿ ಕಷ್ಟಪಡುವುದನ್ನು ಬಿಟ್ಟು ನನ್ನೊಡನೆ ಆನಂದಿಸು.
ನಿನ್ನ ಮಾತುಗಳಿಗೆ ಇಷ್ಟು ಕಾಲದಿಂದ ನನ್ನಲ್ಲಿ ಯಾವ ತಿರಸ್ಕಾರವಿತ್ತೋ ಅದೇ ತಿರಸ್ಕಾರ ಈಗಲೂ ನನ್ನ ಉತ್ತರ.
ಭಲೆ ಭಲೆ, ಶ್ರೀರಾಮ ಸತಿ ಪತಿವ್ರತೆ ಸೀತಾದೇವಿಗೆ ತಕ್ಕ ಮಾತು.
ಎಲೈ ಸೀತೆ, ತಾನು ಬಯಸಿದ ಹೆಣ್ಣನ್ನು ಅಪಹರಿಸಿ ತರುವುದು ರಾಕ್ಷಸರ ಸ್ವಧರ್ಮ. ಆದರೂ ನಾನು ನಿನ್ನ ಮೇಲೆ ಕರುಣೆ ತೋರುತ್ತಿದ್ದೇನೆ. ಸೀತೆ, ನಾನು ಮನಸ್ಸು ಮಾಡಿದ್ದರೆ ನೀನು ಎಂದೋ ನನ್ನ ಅಂತಃಪುರವನ್ನು ಸೇರುತ್ತಿದ್ದೆ.
ರಾಕ್ಷಸನ ನೀಚ ಬುದ್ಧಿಗೆ ತಕ್ಕ ಮಾತು.
ಸೀತೆ, ನೀನು ನನ್ನ ಪ್ರಾಣಪ್ರಿಯಳು. ನನ್ನ ಮೇಲೆ ಭಯವನ್ನು ಬಿಡು, ನನ್ನನ್ನು ಪ್ರೀತಿಸು. ಈ ನಿರರ್ಥಕವಾದ ಶೋಕ ಏತಕ್ಕೆ ಸೀತೆ? ಒಂದು ಉತ್ತಮವಾದ ವಸ್ತ್ರವಿಲ್ಲ, ಉತ್ತಮವಾದ ಅಲಂಕಾರವಿಲ್ಲ, ಸರ್ವ ಸುಖಗಳನ್ನು ಅನುಭವಿಸುವ ಅವಕಾಶವಿರುವಾಗ ಹೀಗೆ ನಿರ್ಗತಿಗಳಂತೆ ಕಷ್ಟಪಡುವುದು ಏತಕ್ಕೆ ಸುಂದರಿ? ಆ
ನನ್ನ ಸ್ವಾಮಿ ಸನ್ನಿಧಿಯಲ್ಲಿಲ್ಲದಿರುವಾಗ ಲೋಕದ ಯಾವ ಸುಖಗಳೂ ನನಗೆ ಬೇಕಾಗಿಲ್ಲ.
ಭಲೆ, ಎಂಥ ಸದೃಶವಾದ ಪತಿಪ್ರೇಮ.
ಜನಕಪುತ್ರಿ, ನೀನು ಸ್ತ್ರೀಕುಲಕ್ಕೆ ಒಂದು ಭೂಷಣ. ನಿನ್ನ ಸೌಂದರ್ಯ ತಾರುಣ್ಯಗಳು ಹೀಗೆ ವ್ಯರ್ಥವಾಗಬಾರದು. ನೀನು ಅತ್ಯುತ್ತಮವಾದ ಆಭರಣಗಳನ್ನು ತೊಟ್ಟು ದಿವ್ಯವಾದ ಉಡುಗೆ ತೊಡುಗೆಗಳನ್ನು ಧರಿಸಿ ಮನೋಹರವಾಗಿ ಕಂಗೊಳಿಸಬೇಕು. ನೃತ್ಯ ಗೀತೆಗಳನ್ನು ಆನಂದಿಸು, ಅತ್ಯುತ್ತಮವಾದ ಆಹಾರ ಪಾನೀಯವನ್ನು ಸೇವಿಸು. ಸೃಷ್ಟಿಕರ್ತ ಕರುಣಿಸಿದ ಈ ನಿನ್ನ ಸೌಂದರ್ಯವನ್ನು ಸಾರ್ಥಕಪಡಿಸಿಕೋ ಸುಂದರಿ. ನಿನ್ನನ್ನು ಸೃಷ್ಟಿ ಮಾಡಿದ ಆ ಬ್ರಹ್ಮದೇವನು ನಿನ್ನ ಸೌಂದರ್ಯಕ್ಕೆ ಮರುಳಾದರೆ ಆಶ್ಚರ್ಯವಿಲ್ಲ.
ಛೀ, ನೀಚ ರಾವಣ, ನಿನ್ನ ನೀಚ ಬುದ್ಧಿಯನ್ನು ಪಿತಾಮಹ ಬ್ರಹ್ಮನಿಗೇಕೆ ಹೋಲಿಸುತ್ತಿರುವೆ? ದುಷ್ಟ
ಸೀತೆ, ನಿನ್ನ ಪತಿ ರಾಮನನ್ನು ಮತ್ತೆ ಸೇರುವೆನೆಂಬ ಭ್ರಾಂತಿಯನ್ನು ಬಿಡು. ನೀನು ನನ್ನ ಪತ್ನಿಯಾಗು. ನನ್ನ ಅಂತಃಪುರದಲ್ಲಿರುವ ಉತ್ತಮ ಸ್ತ್ರೀಯರಿಗೆಲ್ಲ ನೀನೇ ಅಗ್ರಮಹಿಷಿಯಾಗು. ಆ
ಈ ದುರುಳನ ಇಂಥ ನೀಚ ಮಾತುಗಳನ್ನು ಸೀತಾದೇವಿ ಇಷ್ಟು ಕಾಲ ಹೇಗೆ ಸಹಿಸಿದರೋ?
ಎಲೈ ಸುಂದರಿ, ನಿನ್ನ ಜನಕನಿಗೆ ಇಡೀ ಭೂಮಂಡಲವನ್ನೇ ಗೆದ್ದು ಸಮರ್ಪಿಸಿ ಬಿಡುತ್ತೇನೆ. ದೇವ ದಾನವ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷಾದಿಗಳಾರು ನನ್ನನ್ನು ಜಯಿಸಲಾರರು.
ಇನ್ನಾದರೂ ವಿಷಾದವನ್ನು ಬಿಟ್ಟು ವಿಲಾಸದಿಂದ ನನ್ನನ್ನು ಸೇರು ಸುಂದರಿ.
ಛೀ, ಎಂಥ ಲಜ್ಜೆಗೆಟ್ಟ ವ್ಯಕ್ತಿ ಇವನು!
ಕೃಪೆ ತೋರು ಸೀತೆ, ಕೃಪೆ ತೋರು. ಮಹಾಪರಾಕ್ರಮಿಯಾದ ನಾನು ನಿನ್ನಲ್ಲಿ ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದೇನೆ. ನಿನಗಾಗಿ ನಾನು ಏನನ್ನು ಬೇಕಾದರೂ ಮಾಡುತ್ತೇನೆ. ನನ್ನನ್ನು ನಿನ್ನ ಅಜ್ಞಾನವರ್ತಿ ಎಂದು ತಿಳಿ. ಈ ಅರಮನೆ, ಈ ಲಂಕೆ, ಈ ಎಲ್ಲ ವೈಭವಗಳು ನಿನ್ನದೇ. ನಾನು ನಿನ್ನವನೇ ಸುಂದರಿ.
ಸೀತಾದೇವಿಯ ಪಾತಿವ್ರತ್ಯ ಎಷ್ಟು ಸದೃಢವಾಗಿದೆ ಎಂಬುದನ್ನು ಅರಿಯದ ಮಹಾಮೂರ್ಖ.
ಸೀತೆ, ಯಕ್ಕಶ್ಚಿತ್ ಮಾನವನಾದ ಆ ರಾಮನ ಬಗ್ಗೆ ಏಕೆ ಚಿಂತೆ ಪಡುವೆ? ನಿನ್ನನ್ನು ಕಳೆದುಕೊಂಡಾಗಲೇ ಅವನು ನಿಷ್ಪ್ರಯೋಜಕನಾದ. ನಾರುಮಡಿಯುಟ್ಟಿರುವ ಅವನು ಏನನ್ನು ಮಾಡಲಾರ. ವನವಾಸಿಯಾದ ಅವನಿಂದ ಯಾವ ಸುಖ ಸಂತೋಷಗಳು ದೊರೆಯುವುದಿಲ್ಲ. ಇಷ್ಟೊತ್ತಿಗಾಗಲೇ ಅವನು ಬದುಕಿರುವನೋ ಇಲ್ಲವೋ ಎನ್ನುವುದೇ ಅನುಮಾನ.
ಛೀ ಪಾಪಿ! ಶ್ರೀರಾಮನ ಸಾವನ್ನು ಬಯಸುವ ನಿನ್ನನ್ನು ಈಗಲೇ ಕೊಂದು ಬಿಡಬೇಕೆನ್ನುವಷ್ಟು ಕೋಪ ಉಕ್ಕುತ್ತಿದೆ.
ಆ ರಾಮನು ಬದುಕಿದ್ದರೂ ಅವನು ನಿನ್ನನ್ನು ಕಾಣಲಾರ.
ಇಷ್ಟರಲ್ಲೇ ಕಾಣುತ್ತಾರೆ ಎಂಬುದಕ್ಕೆ ನಾನು ಇಲ್ಲಿಗೆ ಬಂದಿರುವುದೇ ಸಾಕ್ಷಿ.
ಏನು ಮಾಡಲಿ ಸುಂದರಿ, ನಿನ್ನನ್ನು ಕಂಡ ಮೇಲೆ ನನಗೆ ನನ್ನ ಬೇರೆ ಪತ್ನಿಯರಲ್ಲಿ ಆಸಕ್ತಿಯೇ ಬರುತ್ತಿಲ್ಲ. ಮನಸ್ಸು ಮಾಡು ಸುಂದರಿ, ಈ ಸರ್ವ ಸಂಪತ್ತಿಗೆ ನೀನೇ ಒಡತಿಯಾಗು.
ನಿನ್ನ ಐಶ್ವರ್ಯ ಮಾತ್ರವಲ್ಲ, ಕುಬೇರನ ಐಶ್ವರ್ಯವು ನನ್ನ ಪತಿಯ ಪ್ರೇಮದ ಮುಂದೆ ತೃಣಕ್ಕೆ ಸಮಾನ.
ಭಲೆ ಭಲೆ ಸೀತಾಮಾತೆ, ನಿಮ್ಮ ದೃಢ ಸಂಕಲ್ಪಕ್ಕೆ ನನ್ನ ನಮಸ್ಕಾರ.
ಪತಿ ಪತಿ ಪತಿ, ನಿನ್ನ ಪತಿ ಒಬ್ಬ ಯಕ್ಕಶ್ಚಿತ್ ಮಾನವ. ತಪಸ್ಸಿನಲ್ಲಾಗಲಿ, ಧನದಲ್ಲಾಗಲಿ, ಬಲಪರಾಕ್ರಮಗಳಲ್ಲಾಗಲಿ, ತೇಜಸ್ಸಿನಲ್ಲಾಗಲಿ, ಯಶಸ್ಸಿನಲ್ಲಾಗಲಿ ಯಾವುದರಲ್ಲೂ ಅವನು ನನಗೆ ಸಮನಲ್ಲ.
ನಿನ್ನ ಬಲ, ಪರಾಕ್ರಮ, ತೇಜಸ್ಸು ಯಾವುದು ನನ್ನನ್ನು ಸೆಳೆಯಲು ಸಾಧ್ಯವೇ ಇಲ್ಲ. ಮತಿಹೀನನಾದ ರಾಕ್ಷಸ ರಾಜ, ಪರಸ್ತ್ರೀಯ ಮೇಲಿನ ವ್ಯಾಮೋಹವನ್ನು ಬಿಡು. ನಿನ್ನ ಪತ್ನಿಯರಲ್ಲಿ ಪ್ರೀತಿ ತೋರಿಸು. ಪಾಪಿಷ್ಟನಿಗೆ ಯಾವ ಸಿದ್ಧಿಯೂ ಫಲಕಾರಿಯಾಗುವುದಿಲ್ಲ. ಏನೇ ಆದರೂ ನೀನು ಎಷ್ಟೇ ಪ್ರಯತ್ನಿಸಿದರೂ ನಾನು ನಿನ್ನ ವಶಳಾಗುವಂತವಳಲ್ಲ. ಹಿರಿಯ ಕುಲದಲ್ಲಿ ಹುಟ್ಟಿ ಹಿರಿಯ ಕುಲದ ಸೊಸೆಯಾಗಿ ಪರಮಶ್ರೇಷ್ಠ ಶ್ರೀರಾಮಚಂದ್ರನ ಪತ್ನಿಯಾಗಿರುವ ನಾನು ನೀನು ಬಯಸಿದಂಥ ಅತಿ ನೀಚವಾದ ಕಾರ್ಯವನ್ನು ಎಂದಿಗೂ ಮಾಡುವುದಿಲ್ಲ.
ಎಂಥ ಉತ್ತಮ ಮಾತು ಹೇಳಿದಿರಿ ತಾಯಿ. ಆದರೆ ನಿಮ್ಮ ಮಾತು ಆ ದುಷ್ಟನಿಗೆ ಅರ್ಥವಾಗುತ್ತಿಲ್ಲವಲ್ಲ.
ಪತಿವ್ರತೆಯಾದ ಪರಪತ್ನಿಯನ್ನು ಬಯಸುವುದು ನೀನು ನಿನ್ನ ವಿನಾಶವನ್ನು ಆಹ್ವಾನಿಸಿದಂತೆ.
ನಿನ್ನ ಪತ್ನಿಯರು ಪರಪುರುಷರ ವಶವಾಗದಂತೆ ಹೇಗೆ ರಕ್ಷಿಸುವೆಯೋ ಹಾಗೆ ಪರಪತ್ನಿಯನ್ನು ರಕ್ಷಿಸುವುದು ನೀತಿವಂತನ ಧರ್ಮ ಕಾರ್ಯ. ತನ್ನ ಪತ್ನಿಯರನ್ನು ಪ್ರೀತಿಸದವನನ್ನು ಪರಪತ್ನಿಯರು ಪ್ರೀತಿಸಲು ಸಾಧ್ಯವೇ? ಸ್ತ್ರೀಯರಿಂದ ತಿರಸ್ಕಾರಕ್ಕೆ ಗುರಿಯಾದ ಪುರುಷನ ಪೌರುಷದಿಂದ ಏನು ಪ್ರಯೋಜನ?
ಸೀತೆ, ನೀನು ನಿಜವಾಗಲೂ ಮಹಾಪತಿವ್ರತೆ.
ನಿನ್ನ ಯಾವ ಪ್ರಲೋಭನೆಗಳಿಗೂ ನಾನು ಕರಗುವುದಿಲ್ಲ. ಸೂರ್ಯನು ಪ್ರಭೆಯು ಹೇಗೆ ಒಂದನ್ನೊಂದು ಬಿಟ್ಟಿರಲು ಸಾಧ್ಯವಿಲ್ಲವೋ ಹಾಗೆ ರಾಮ ಸೀತೆ ಎಂದಿಗೂ ಬೇರೆಯಾಗಲು ಸಾಧ್ಯವಿಲ್ಲ. ಇಷ್ಟರಲ್ಲೇ ನಿನ್ನ ಮೃತ್ಯು ಗಂಟೆಯ ನಾದ ಈ ಲಂಕಾ ನಗರಿಯಲ್ಲಿ ಪ್ರತಿಧ್ವನಿಸುತ್ತದೆ.
ಇದೇ ಕಡೆಯ ಬಾರಿ. ಇನ್ನೊಂದು ಸಲ ಇಂತಹ ಮಾತನ್ನಾಡಿದರೆ ಪಟ್ಟ ಮಹಿಷಿ ಎನ್ನುವುದನ್ನು ಮರೆತು ದಂಡಿಸಬೇಕಾಗುತ್ತದೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.